ಆ ಗ್ರಾಮದಲ್ಲಿ ಎಲ್ಲಿ ನೋಡಿದ್ರೂ ನೀರವ ಮೌನ. ಬದುಕಿ ಬಾಳಬೇಕಾದ ಯುವಕರು ನಿರಂತರ ಸರಣಿ ಆತ್ಮಹತ್ಯೆಗೆ ಶರಣಾಗುವ ಮೂಲಕ ಸಾವಿನ ಕದ ತಡೆದಿದ್ದಾರೆ. ಸರಣಿ ಆತ್ಮಹತ್ಯೆಯ ಪ್ರಕರಣಗಳಿಂದ ಈಗ ಇಡೀ ಗ್ರಾಮದಲ್ಲಿ ಸೂತಕದ ಛಾಯೆ ಮನೆ ಮಾಡಿದೆ. ಇದರಿಂದ ಆತಂಕಗೊಂಡ ಗ್ರಾಮಸ್ಥರು ಗ್ರಾಮ ದೇವತೆಯ ಮೊರೆ ಹೋಗಿದ್ದಾರೆ. ಅರೆ, ಇದ್ಯಾವುದಪ್ಪ ಸಾವಿನ ಗ್ರಾಮ ಅಂತೀರಾ? ಈ ಬಗ್ಗೆ ಇಲ್ಲಿದೆ ನೋಡಿ ಒಂದು ವಿಶೇಷ ವರದಿ. ಹೀಗೆ ಮೃತ ಯುವಕರ ಭಾವಚಿತ್ರಗಳನ್ನ ನೋಡುತ್ತಾ ಮೌನ ರೋಧನೆ ಅನುಭವಿಸುತ್ತಿರುವ ಹೆತ್ತ ತಾಯಂದಿರು, ಮತ್ತೊಂದೆಡೆ ಗಂಡನನ್ನ ಕಳೆದುಕೊಂಡು ಚಿಂತಾಕ್ರಾಂತರಾದ ಪತ್ನಿ, ಮಗದೊಂದೆಡೆ ಸಾವಿನ ಗ್ರಾಮದಂತಾದ ಇಡೀ ಗ್ರಾಮವೇ ನೀರವ ಮೌನ. ಇದೆಲ್ಲ ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕಿನ ಸೋಮನಹಳ್ಳಿ ಗ್ರಾಮದಲ್ಲಿ. ಕಳೆದ ಹಲವು ವರ್ಷಗಳಿಂದ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ಪ್ರಾಯದ ಹತ್ತಕ್ಕೂ ಹೆಚ್ಚು ಯುವಕರು ವಿವಿಧ ದುಶ್ಚಟಗಳಿಗೆ ಒಳಗಾಗಿ ಒಬ್ಬರಾದ ಮೇಲೆ ಒಬ್ಬರಂತೆ ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಇದರಿಂದ ಸೋಮನಹಳ್ಳಿ ಗ್ರಾಮದಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಹಲವು ತಿಂಗಳುಗಳ ಹಿಂದೆ ಒಂದೇ ದಿನ ಐದು ಜನ ಯುವಕರು ಒಂದೇ ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಪ್ರಯತ್ನಿಸಿದ್ರು. ಆದರೆ ಅದೃಷ್ಟವಶಾತ್ ಮರದ ರೆಂಬೆಗಳು ಮುರಿದು ಬಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಹೀಗೆ ಆತ್ಮಹತ್ಯೆಯ ಸಂಖ್ಯೆ ಹೆಚ್ಚಾಗಿದ್ದು ಗ್ರಾಮಕ್ಕೆ ದುಷ್ಟಶಕ್ತಿ ಕಾಟ ಕೊಡ್ತಿದೆ ಅಂತ ಗ್ರಾಮಸ್ಥರು ದೇವರ ಮೊರೆ ಹೋಗಿದ್ದಾರೆ.
ಈ ಹುಡುಗ ನೇಣಾಕೊಂತ ಇರೋದು ಇವಾಗ ಇಪ್ಪತ್ತು ಜನ ಆಗಿದ್ದಾರೆ. ಅದಕ್ಕೋಸ್ಕರ ನಾವು ಗ್ರಾಮಸ್ಥರಂದ್ರು ಸೇರಿ ಇಲ್ಲಿ ಮಹಾತಾಯಿ ಗಂಗಾಭವಾನಿ ಅವರಿಗೆ ಈ ತರ ಊರಿನಲ್ಲಿ ನಡಿಬಾರ್ದು ಅಂತ ಎಲ್ಲರೂ ಸೇರಿ ಮಧ್ಯಮಸರು ಎಲ್ಲ ಸೇರಿ ನಾವು ಪೂಜೆ ಮಾಡ್ತಾ ಇದ್ದೀವಿ. ಏನೋ ಆ ಮಹಾತಾಯಿ ಗಂಗಾಭವಾನಿ ಈ ಊರಿನ ಹುಡುಗರನ್ನ ಕಾಪಾಡಬೇಕು, ಅವ್ರನ್ನ ಒಳ್ಳೆ ಬುದ್ಧಿ ತೋರಿಸ್ಬೇಕು ಮಹಾತಾಯಿ. ಏಕಂದ್ರೆ ಹುಡುಗರು ಉಳಿಬೇಕು, ಅದಕ್ಕೋಸ್ಕರ ನಾವು ಜಾಸ್ತಿ ಬಾಧೆ ಬೀಳ್ತಾ ಇದ್ದೀವಿ. ಯಾರು ಕೇಳಕ್ಕಾಗಲ್ಲ, ಈ ಮಹಾತಾಯಿನೇ ಬೇಡ್ಕೊಂತ ಇದೀವಿ. ಆ ಅಮ್ಮನ್ ಬಿಟ್ರೆ ನಮ್ಗೆ ಈ ಊರಿಗೆ ಬೇರೆ ದಾರಿನೇ ಇಲ್ಲ.
ಯುವಕರ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವುದರಿಂದ ತಂದೆ ತಾಯಿ, ಹೆಂಡತಿ, ಮಕ್ಕಳು ದಿಕ್ಕಿಲ್ಲದವರಂತೆ ಆಗುತ್ತಿದ್ದಾರೆ. ಒಬ್ಬನೇ ಮಗನ ಇರುವ ಕುಟುಂಬಗಳಲ್ಲಿನ ಯುವಕರು ಅತಿ ಹೆಚ್ಚು ಆತ್ಮಹತ್ಯೆ ಮಾಡಿಕೊಂಡಿರುವುದರಿಂದ ಪೋಷಕರು ಮತ್ತಷ್ಟು ಆತಂಕಕ್ಕೆ ಒಳಗಾಗಿದ್ದಾರೆ. ಈ ಬಹುತೇಕ ಆತ್ಮಹತ್ಯೆಗಳು ನಿಗೂಢವಾಗಿದ್ರೂ ಗ್ರಾಮದಲ್ಲಿ ಯುವಕರು ಮದ್ಯ ಸೇವನೆ, ಮಟ್ಕಾ ಸೇರಿದಂತೆ ದುಶ್ಚಟಗಳಿಗೆ ದಾಸರಾಗಿ ಆತ್ಮಸ್ಥೈರ್ಯ ಕಳೆದುಕೊಂಡು ಆತ್ಮಹತ್ಯೆ ಹಾದಿ ಹಿಡಿಯುತ್ತಿದ್ದಾರೆ ಎನ್ನಲಾಗ್ತಿದೆ.
ಆದಿಲಕ್ಷ್ಮಿಯು ಕರುಣಿಸಲು ಆಗದ ಕಾರ್ಯವೇ ಯಾವುದಿಲ್ಲ. ಧೈರ್ಯ ಲಕ್ಷ್ಮಿಯು ಜೊತೆಗಿರಲು ಧೂಳಿ ಪಟವು ತಡೆಗಳೆಲ್ಲ. ಧಾನ್ಯ ಲಕ್ಷ್ಮಿ ದಯೆ ತೋರೆ, ಧರೆಯೆಲ್ಲ ಸುಭಿಕ್ಷದ ಹಸಿರ ಹೊಳೆ.
ಇನ್ನು ಸೋಮನಹಳ್ಳಿ ಗ್ರಾಮದಲ್ಲಿ ಯಾವುದೇ ಅಧಿಕೃತ ಬಾರ್ಗಳಿಲ್ಲದೆ ಇರೋದ್ರಿಂದ ಅಲ್ಲಿರುವ ಕಿರಾಣಿ ಅಂಗಡಿಗಳೇ ಬಾರ್ಗಳಂತೆ ಕೆಲಸ ಮಾಡ್ತಿವೆ. ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಬೇಕಾದ ಅಬಕಾರಿ ಇಲಾಖೆ ಅಧಿಕಾರಿಗಳು ಅಂಗಡಿಗಳ ಬಳಿ ಮಾಮೂಲಿ ವಸೂಲಿ ಮಾಡ್ಕೊಂಡು ಹೋಗ್ತಿದ್ದಾರೆ ಎನ್ನುತ್ತಾರೆ ಸ್ಥಳೀಯರು.
ಇಲ್ಲಿ ಸೋಮೇನಹಳ್ಳಿಯಲ್ಲಿ ಮದ್ಯದ ಅಂಗಡಿಗಳು ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಆಗಿದೆ. ಇದು ಡೈಲಿ ಹುಡುಗರು ಕೆಲಸ ಮಾಡ್ಕೊಂಡ್ ಬರೋದು, ಕುಡಿಯೋದು, ಎಲ್ಲಂದ್ರೆ ಅಲ್ಲಿ ಬಿದ್ದೋಗೋದು, ಗಲಾಟೆ ಮಾಡ್ಕೊಳ್ಳೋದು, ಈ ತರ ಜಾಸ್ತಿ ಆಗಿದೆ. ಸುಮಾರು ಒಂದು ಒಂದು ಆರೇಳು ವರ್ಷದಿಂದ ಒಂದು ಹದಿನೈದು ಜನ ಗಂಟ ಸತ್ತೋಗವ್ರೆ. ಈ ಕುಡಿದು ಆ ಕುಡಿದು ಮತ್ತಿನಲ್ಲಿ ಏನೇನೋ ಕಲ್ಪನೆಗಳು ಮಾಡಿಕೊಂಡು.
ಒಟ್ನಲ್ಲಿ ಸರಣಿ ಆತ್ಮಹತ್ಯೆಗಳಿಂದ ಸೋಮನಹಳ್ಳಿ ಗ್ರಾಮದಲ್ಲಿ ಸೂತಕದ ಛಾಯೆ ಮನೆ ಮಾಡಿದ್ದು, ಗ್ರಾಮ ದೇವರಿಂದಾದರೂ ಇವರ ಆತಂಕ ಕಡಿಮೆಯಾಗುತ್ತಾ ಅನ್ನೋದು ಈಗಿರೋ ಪ್ರಶ್ನೆ.
ಸಂತತಿಗೆ ಒಳಿತು ಕ್ಷೇಮ. ಗಜಲ.
ಸುರೇಶ್ ಗುಡಿಬಂಡೆ, ಪ್ರಜಾ ಟಿವಿ, ಚಿಕ್ಕಬಳ್ಳಾಪುರ.